ನೀವು ತುಂಬ ತಲೆ ಕೆಡಿಸ್ಕೊಳ್ಳಾರ್ದೇ ಶ್ರೀಮಂತರಾಗಬೇಕು ಅಂದರೆ ಒಂದು ಉಪಾಯ ಇದೆ. ನೀವು ಕಂಪೌಂಡಿಂಗ್ ಬಗ್ಗೆ ತಿಳ್ಕೊಬೇಕು. ಕಂಪೌಂಡಿಂಗ್ ಅಥವಾ Compound Interest ಅಂದರೆ ಏನು? ಸೊ ನೀವು ಒಂದು ಲಕ್ಷ ರೂಪಾಯಿ ಎಲ್ಲೋ ಇನ್ವೆಸ್ಟ್ ಮಾಡಿರ್ತಾರ ಅಂತ ತಿಳ್ಕೊಳ್ಳಿ. ಮುಂದಿನ ವರ್ಷ ಆ ಒಂದು ಲಕ್ಷ ರೂಪಾಯಿ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಅದರ ನೆಕ್ಸ್ಟ್ ಇಯರು ಆ ಒಂದು ಲಕ್ಷ ರೂಪಾಯಿ ಮೇಲೆ ಇಂಟ್ರೆಸ್ಟ್ ಬರುತ್ತೆ, ಮತ್ತು ಲಾಸ್ಟ್ ಇಯರ್ ಏನು ಇಂಟ್ರೆಸ್ಟ್ ಬಂದಿರುತ್ತಲ್ಲ ಆ ಇಂಟ್ರೆಸ್ಟ್ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಸೊ ಇದು ನೀವು ಹೆಂಗೆ ಟೈಮ್ ಹೋಗ್ತಾ ಹೋಗುತ್ತಲ್ಲ, ನಿಮ್ಮ ಇನ್ವೆಸ್ಟ್ಮೆಂಟ್ ಟೈಮ್ ಹೆಂಗೆ ಜಾಸ್ತಿ ಮಾಡ್ತಾ ಹೋಗ್ತೀರಾ ಆ ಥರ ಎಕ್ಸ್ಪೋನೆನ್ಷಿಯಲ್ ಆಗಿ ಬೆಳೀತಾ ಹೋಗುತ್ತೆ. ಸೊ ಯಾವಾಗಲೂ ಕಂಪೌಂಡ್ ಇಂಟ್ರೆಸ್ಟು ಅಥವಾ ಕಂಪೌಂಡಿಂಗ್ ಎಫೆಕ್ಟ್ ತೋರ್ಸೋಕ್ಕೆ ಜಾಸ್ತಿ ಟೈಮ್ ಕೊಡಬೇಕು. ಸೊ ಇದರಿಂದ ನಾವೇನು ಅರ್ಥ ಮಾಡ್ಕೋಬೇಕು ಅಂದರೆ, ನಾವು ಎಷ್ಟು ಬೇಗನೆ ಇನ್ವೆಸ್ಟಿಂಗ್ ಸ್ಟಾರ್ಟ್ ಮಾಡ್ತೀವಲ್ಲ ಅಷ್ಟು ಟೈಮ್ ಜಾಸ್ತಿ ಸಿಗುತ್ತೆ ನಮಗೆ. ಸೊ ಆ ಟೈಮ್ ಜಾಸ್ತಿ ಕೊಟ್ಟಂಗೆ ಕಂಪೌಂಡ್ ಆಗಿ ನಮ್ಮ ವೆಲ್ತು ಅಥವಾ ನಮ್ಮ ಶ್ರೀಮಂತಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇನ್ವೆಸ್ಟ್ ನಾವು ಯಾವಾಗಲೂ ಅರ್ಲಿ ಸ್ಟಾರ್ಟ್ ಮಾಡಬೇಕು. ನಾವು ಯಾವಾಗ ಗ ನಾವು ಗಳಿಸೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಆವಾಗ ಅರ್ಲಿಯಾಗಿ ಸ್ಟಾರ್ಟ್ ಮಾಡಬೇಕು. ಸೊ that ನಮಗೆ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಬಿಟ್ಟು ಆ ಕಂಪೌಂಡಿಂಗ್ ಫಲ ಕೊಡೋಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡುತ್ತೆ.